ಸೊ ನೋಡೋಣ, ನೋಡಿ ಎಷ್ಟು ಯೋಧ ಇದೆ.
ಒಂದಲ್ಲ ಎರಡಲ್ಲ ನೋಡಿ ಸರ್, ಯೋಧ ಸಾಮ್ರಾಜ್ಯ ಅಂತ ಹೇಳ್ಬೋದು ಇದು.
ಓಕೆ, ಇನ್ನು ಯಾರಲ್ಲಿ?
ಸರ್ ಕಳ್ಳ ಕೂಡ ಕತ್ಕೊಂಡ್ಬಂದ್ರು ಈ ಪ್ರೈಸ್ ಕೊಡಕ್ಕಾಗಲ್ಲ, ಆ ಪ್ರೈಸ್ ಅಲ್ಲಿ ನಾವು ಗಾಡಿ ಕೊಡ್ತೀವಿ. ನೋಡ್ತಾ ಇರ್ಬೋದು ಗೂಡ್ಸ್ ಗಾಡಿಗಳು ಒಂದಲ್ಲ ಎರಡಲ್ಲ, ಸುತ್ತ ನೋಡಿ ಇಪ್ಪತ್ತು ಗಾಡಿ ಇದೆ. ಯಾವ ಗಾಡಿ ಬೇಕು ಸೆಲೆಕ್ಷನ್ ಮಾಡ್ಕೊಳ್ಳಿ, ನಮ್ಮ ಹತ್ರ ಬನ್ನಿ ಸರ್. ಕಮ್ಮಿ ಪ್ರೈಸ್ ಗಾಡಿ ಬೇಕು ಅಂದ್ರೆ ಬೇರೆ ಎಲ್ಲೂ ಹುಡ್ಕಕ್ ಹೋಗ್ಬೇಡಿ ಸರ್. ಎಲ್ಲಿಗೆ ಬರ್ಬೇಕು ಅಂತ ಕೇಳ್ತಾ ಇದ್ದೀರಾ? Car Expert ನೋಡಿ, ಪ್ಯಾನ್ ಇಂಡಿಯಾ ಕಂಪ್ನಿ ನಮ್ದು. ನಾವು ಕೊಡೋ ಬೆಲೆಯಲ್ಲಿ ಯಾರು ಕೊಡಕ್ಕಾಗಲ್ಲ. ಎಲ್ಲಿಗೆ ಬರ್ಬೇಕು ಅಂತ ಕೇಳ್ತೀರಾ? ಗೂಗಲ್ ಅಲ್ಲಿ ಹಾಕಿ ಸರ್. ಗೂಗಲ್ ಕೇಳಿಲ್ಲ ಅಂದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, ನಂಬರ್ ಫೋನ್ ಮಾಡಿ ಲೊಕೇಶನ್ ಕಳಿಸ್ತೀವಿ. ಡೈರೆಕ್ಟ್ ಆಗಿ ನಮ್ಮ ಹತ್ರ ಬನ್ನಿ ಸರ್. ಯಾವ ತರ ಗಾಡಿ ಬೇಕು? ಟಾಟಾ ಯೋಧ ಬೇಕಾ, ಬುಲೆರೋ ಬೇಕಾ, ಇಲ್ಲ ಅಂದ್ರೆ ಫೋರ್ ಬೋಲ್ಟ್ ನಿಮ್ಗೆ ಅಶೋಕ್ ಲೇಲ್ಯಾಂಡ್ ಬೇಕಾ, ಫೈವ್ ಬೋಲ್ಟ್ ಬೇಕಾ, ಟಾಟಾ ಎ ಸಿ ಬೇಕಾ, ಯಾವ ಗಾಡಿ ಬೇಕು ನಮ್ ಕರೆ ಮಾಡಿ ಸರ್. ಬರೋಬಾರ್ದಲ್ಲಿ ಹೊಸ ಸ್ಟಾಕ್ ಬರುತ್ತೆ, ಮತ್ತೆ ಕಾಲ್ ಮಾಡಿ ಸರ್. ನಿಮ್ಗೆ ಎಲ್ಲ ಗಾಡಿಗಳು ಸಿಗುತ್ತೆ ನಮ್ಮ ಹತ್ರ ಸರ್. ಯೋಧ ನಿಮ್ಗೆ ಒಂದು ಬೇಕಾ, ಎರಡು ಬೇಕಾ, ಐದು ಬೇಕಾ, ಹತ್ತು ಬೇಕಾ, ನಿಮ್ಗೆ ಅಶೋಕ್ ಲೇಲ್ಯಾಂಡ್ ಬೇಕಾ, ಟಾಟಾ ಎ ಸಿ ಬೇಕಾ, ಒಂದರಿಂದ ಎರಡು ಲಕ್ಷ ಡೌನ್ ಪೇಮೆಂಟ್ ತಗೊಂಬನ್ನಿ, ಗಾಡಿ ಸ್ವಂತ ಮಾಡ್ಕೊಳ್ಳಿ sir.
ಹ್ಞೂ
C N G petrol ಹಾಕಂಗಿಲ್ಲ, ಡೀಸೆಲ್ ಹಾಕೊಳ್ಳಂಗಿಲ್ಲ, ಜಾಸ್ತಿ ಓಡಿಸಲ್ಲ, canteen ಗಿಂಟೀನ್ ಮಾಡ್ಕೋತೀನಿ ಅನ್ನೋರು ಬಂದು ತಗೊಂಡೋಗಿ ಎರಡ್ ಲಕ್ಷ ಕೊಡಿ ಸರ್, ಗಾಡಿ ಎಲ್ಲ ಮಾಡ್ಬೋದು ಈ ಗಾಡಿನಲ್ಲಿ.
ಓಕೆ ಟ್ರೆಕ್ಕಿಂಗ್ ಗಿಕ್ಕಿಂಗ್ ಓಕೆ ಹ್ಞೂ
ನೋಡಕ್ಕೆ ಗೂಡ್ಸ್ ಗಾಡಿ ಇದು, ಆಲ್ಟರ್ ಮಾಡ್ಕೊಂಡ್ರೆ ಮಸ್ತ್ ಆಗ್ಬಿಡ್ತದೆ
ಸರ್. ಏನ್ ಸರ್ ಇದು ಟಾಟಾ ಏಸು ಹೊಸ ಗಾಡಿ?
ಸರ್. ಬರೀ ಏಳ್ ಸಾವಿರ ಓಡಿರೋದು, ಇಪ್ಪತ್ಮೂರು ಮಾಡಲು ಗಾಡಿ ನಿಮ್ಗೋಸ್ಕರ ಇಟ್ಟಿದ್ದೀವಿ ನೋಡಿ ಸರ್ ಸೇಲ್ಗೆ.
ಓನರ್ ಎಷ್ಟು ಸರ್?
ಸಿಂಗಲ್ ಓನರ್ ಗಾಡಿ ಸರ್.
ಮೈಲೇಜು
ಸರ್ ಮೈಲೇಜ್ ಇಪ್ಪತ್ತು ಬರ್ತದೆ ಸರ್ ಇದು.
ಪಾಸಿಂಗ್ ಟನ್ ಹೇಳಿ ಸರ್.
ಒಂದು ಸಾವಿರ ಕೆ ಜಿವರೆಗೂ ಹಾಕ್ಬೋದು ಸರ್.
ಓಕೆ, ಒಂದು
ನಾಲ್ಕಕ್ಕೆ ನಾಲ್ಕು ಟೈರ್ ಕಂಪ್ನಿ ಟೈರ್ ಇರೋದು, ಕಂಪ್ನಿ ಟೈರಲ್ಲಿ ಗಾಡಿ ಕೊಡ್ತೀವಿ ಸರ್.
ಕಂಪ್ಲೀಟ್ ಇರಲ್ಲ. ಪ್ರೈಸ್ ಹೇಳಿ ಸರ್ ಮತ್ತೆ.
ನಿಮ್ಗೆ ಅಂತ ಬಂದ್ರೆ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಕೊಟ್ಬಿಡ್ತೀವಿ ಸರ್. ಹೊಸ ಗಾಡಿ ಇದು, ಬರೀ ಏಳು ಸಾವಿರ ಓಡಿದೆ, ಒಂದ್ ಸರ್ವಿಸು ಆಗಿಲ್ಲ ಇನ್ನ
ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರಕ್ಕೆ. ಓಕೆ ಸರ್, ಇವಾಗ ಇದಕ್ಕೆ ಲೋನ್ ಅಂತ ಹೇಳಿದ್ರೆ ಎಷ್ಟು ಲೋನ್ ಆಗುತ್ತೆ?
ಸರ್. ಮೂರು ಲಕ್ಷ ಲೋನ್ ಆಯ್ತದೆ, ಮೂರು ಲಕ್ಷ ಈಸಿಯಾಗಿ ಲೋನ್ ಆಗುತ್ತೆ.
ಮೂರು ಲಕ್ಷ ಲೋನ್ ಆಗುತ್ತೆ. ಅಕಸ್ಮಾತ್ ಕಸ್ಟಮರ್ ಬಿಜಾಪುರಲ್ಲಿದ್ರೆ,
ಈ ಅಲ್ಲಿಗೂ ಮಾಡ್ಕೊಡೋಣ, ಅಲ್ಲಿಗೂ ಮಾಡ್ಕೊಡೋಣ, ಇಡೀ ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಿದ್ರು ಮಾಡ್ಕೊಳ್ಳೋಣ ಸರ್.
ಗುಲ್ಬರ್ಗದಲ್ಲಿದ್ರೆ, ಎಲ್ಲಿದ್ರು ಆಗುತ್ತೆ.
ಎಲ್ಲಿದ್ರು ಆಗುತ್ತೆ, ಸಿವಿಲ್ ಸ್ಕೋರ್ ಚೆನ್ನಾಗಿರ್ಬೇಕಷ್ಟೇ ಸರ್.
ಮತ್ತೆ ಸರ್ ಯೋಧ?
ಯೋಧ ತಗೊಳ್ಳಿ, ಒನ್ ಪಾಯಿಂಟ್ ಸೆವೆನ್ ಇದು.
ಓಕೆ,
ಬುಲೆರೋ ಪಿಕಪ್ ಕೇಳ್ತೀರಲ್ಲ, ಒನ್ ಪಾಯಿಂಟ್ ಸೆವೆನ್ ಯೋಧ ಇದೆ ನೋಡಿ ಇದು ಸರ್.
ಹಾಂ ಹ್ಞೂ
ಈ ಗಾಡಿ ಮೇಲೆ ಎಲ್ಲ ಡೀಟೇಲ್ಸ್ ಇದೆ ನಿಮ್ಗೆ.
ಓಕೆ,
ಕರ್ನಾಟಕ ವೆಹಿಕಲ್ ಇದು, ಇಪ್ಪತ್ತೊಂದು ಮಾಡಲ್ ರಿಜಿಸ್ಟರ್ಡ್ ಆಗಿರ್ತದೆ.
ಹಾಂ ಹಾಂ
ನಿಮ್ಗೆ ಗಾಡಿ ಓಡಿರೋದು ಬರೀ ನಲ್ವತ್ತಾರು ಸಾವಿರ, ಬಾಡಿನೂ ಕಟ್ಟೈತೆ.
ಓಕೆ,
ಈ ಗಾಡಿ ನಿಮ್ಗೆ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀವಿ ಸರ್, ಆರು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಬಿಡ್ತೀವಿ.
ಆರು ಲಕ್ಷದ ಇಪ್ಪತ್ತು ಸಾವಿರಕ್ಕೆ.
ಹೌದು, ಆರು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಬಿಡ್ತೀವಿ ಸರ್. ನಿಮ್ ಚಾನಲ್ ಕಡೆಯಿಂದ ಬನ್ನಿ, ಆರು ಲಕ್ಷ ಕೊಟ್ಬಿಡ್ತೀವಿ ಹೋಗಿ ಸರ್.
ಓಕೆ, ಪಾಸಿಂಗ್ ಟೈಮ್ ಎಷ್ಟಿದೆ ಇದು?
ಸರ್ ಈ ಗಾಡಿ ಒಂದು ಸಾವಿರದ ಏಳ್ನೂರು ಕೆಜಿ ಹಾಕ್ಬೋದು ಅಂತಾರೆ, ಮೂರು ಟನ್ ವೆಯ್ಟ್ ಆಗಿ ಸರ್ ಎಳಿತದೆ ಸರ್.
ಮೈಲೇಜ್ ಎಲ್ಲ?
ಈ ಗಾಡಿ ನೀವು ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ರೆ ಹದಿಮೂರರಿಂದ ಹದಿನೈದು ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಓಕೆ, ಲೋನ್ ಇದಕ್ಕೂ ಕೂಡ ಒಂದರಿಂದ ಎರಡು ಲಕ್ಷ
ಇದಕ್ಕೂ ಲೋನ್ ಆಗುತ್ತೆ, ಪವರ್ ಸ್ಟೇರಿಂಗ್ ಬರ್ತದೆ, ಕಾರ್ ತರ ಫೀಲಿಂಗ್ ಬರ್ತದೆ ಸರ್, ಓಡ್ಸಕ್ಕೆ ಕಾರ್ ತರ ಫೀಲಿಂಗ್ ಬರುತ್ತೆ.
ಕಾರ್ ಥರ ಫೀಲಿಂಗ್ ಇರುತ್ತೆ. ಓಕೆ, ಇದಕ್ಕೆಲ್ಲ ನಿಮಗೆ ಒಂದು ಲಕ್ಷದಿಂದ ಎರಡು ಲಕ್ಷ ಅಂದರೆ ಒನ್ ಟು ಟೂ ಲ್ಯಾಕ್ಸ್ವರೆಗೂ ಕೂಡ ನೀವು ಡೌನ್ ಪೇಮೆಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಡೌನ್ ಪೇಮೆಂಟ್ ಮಾಡಿ ನಿಮ್ಗೆ ಲೋನ್ ಆಗುತ್ತೆ.
ಏನಪ್ಪ ಅಂದರೆ ಹೌದು, ನಿಮ್ಮ ಕ್ರೆಡಿಟ್ ಹಿಸ್ಟ್ರಿ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ.
ಕರ್ನಾಟಕದಲ್ಲಿ ಯಾವುದೇ ಮೂಲೆಯಿಂದ ಬನ್ನಿ.
ಇದು ಬಂದು ನಿಮಗೆ ಇವತ್ತು ಯೋಧ ಸಾಮ್ರಾಜ್ಯ ಅಂತಲೇ ಹೇಳ್ಬೋದು.
ಯೋಧ ಸಾಮ್ರಾಜ್ಯ ಅಂತ ಹೇಳ್ಬೋದು.
<laughs>
ಆನೆ ಟಾಟಾ ಯೋಧ ಆನೆಗಳು, ಟಾಟಾ ಆನೆಗಳು ಸರ್.
ಮತ್ತೊಂದು ಓಕೆ, ಈ ಯೋಧ ಹಾಂ
ಈ ಗಾಡಿ ನೋಡ್ತಾ ಇದ್ದೀರಾ ನೀವು, ಐದ್ ಜನ ಒಳಗಡೆ ಹಾಕ್ಬೋದು, ಆರ್ನೂರು ಕೆಜಿ ಹಿಂದೆ ಹಾಕ್ಬೋದು.
ಹಾಂ ಹಾಂ
ಪವರ್ ಸ್ಟೇರಿಂಗ್ ಬರ್ತದೆ ಗಾಡಿ ಒಳಗಡೆ.
ಓಕೆ.
ಕಾರ್ ಇದ್ದಂಗೆ ಇರ್ತದೆ ಸರ್. ನೀವು ಎಸ್ಟೇಟ್ಗಳಲ್ಲಿ ಓಡಾಡ್ಕೊಳ್ಳೋಕೆ, ಟೀ ಎಸ್ಟೇಟು, ಕಾಫಿ ಎಸ್ಟೇಟು, ಆಮೇಲೆ ಮನೆಗಳು ಕನ್ಸ್ಟ್ರಕ್ಷನ್ ಮಾಡೋರ್ಗೆ ಎಲ್ಲರಿಗೂ ಯೂಸ್ ಆಗುತ್ತೆ ಸರ್ ಇದು.
ಹ್ಞೂ ಓಕೆ.
commercial vehicle, ಪಕ್ಕಾ commercial ಸರ್.
ಮಾಡಲ್ ಯಾವ್ದಂದ್ರೆ ಇದು?
ಇದು ಇಪ್ಪತ್ತೊಂದು ಮಾಡಲ್ ಗಾಡಿ ಸರ್ ಇದು.
ಓನರು?
ಓನರ್ ಬಂದು ಸಿಂಗಲ್ ಓನರ್ ಸರ್. ನಮ್ಮ ಹತ್ರ ಎಲ್ಲ ಸಿಂಗಲ್ ಓನರ್ ಗಾಡಿಗಳೇ ಸಿಗುತ್ತೆ ಸರ್ ಆಲ್ಮೋಸ್ಟ್.
ಓಕೆ. ಇದು ಓಡಿರೋದು ಸರ್?
ಆರೂವರೆ ಲಕ್ಷ ಹೇಳ್ತೀವಿ ಸರ್.
ಹ್ಞೂ
ನಿಮ್ ಚಾನಲ್ ಕಡೆ ಬಂದ್ರೆ ಆರು ಇಪ್ಪತ್ತು ಮಾಡ್ಕೊಡ್ತೀವಿ ಸರ್.
ಆರು ಇಪ್ಪತ್ತು. ಎಷ್ಟು ಓಡಿದೆ ಇದು?
ಎಲ್ಲ ಗಾಡಿ ಐವತ್ತು ಸಾವಿರ ಒಳಗಡೆ ಓಡಿರುತ್ತೆ.
ಓಕೆ, ಐವತ್ತು ಸಾವಿರ ಅಂದರೆ ಫಿಫ್ಟಿ ತೌಸಂಡ್ ಚೇಂಜ್ ಒಳಗಡೆ ಮಾತ್ರ ನಿಮಗೆ ಈ ಗಾಡಿಗಳೆಲ್ಲ ಓಡಿರುತ್ತೆ. ಯಾರಾದರೂ ಸರ್ ನಮಗೆ ಪಿಕಪ್ ಎಲ್ಲ ಸ್ವಲ್ಪ ಜಾಸ್ತಿ ಪ್ರೈಸ್ ಅದು ಸರ್, ಸೇಮ್ ಪಿಕಪ್ ಥರ ಪರ್ಫಾರ್ಮೆನ್ಸ್ ಇರಬೇಕು ಬಟ್ ಕಡಿಮೆ ಪ್ರೈಸಲ್ಲಿ ಬೇಕು ಅನ್ನೋರೆ ಯೋಧ ನೋಡ್ಬೋದು. ಸೊ ನೋಡೋಣ, ನೋಡಿ ಎಷ್ಟು ಯೋಧ ಇದೆ.
ಒಂದಲ್ಲ ಎರಡಲ್ಲ ನೋಡಿ ಸರ್, ಯೋಧ ಸಾಮ್ರಾಜ್ಯ ಅಂತ ಹೇಳ್ಬೋದು ಇದು.
ಓಕೆ, ಇನ್ನು ಯಾಡಲ್ಲಿ ಇನ್ನೂ ಇಪ್ಪತ್ತೈದು ಇಪ್ಪತ್ತೈದರ ಮೇಲಿದೆ ಅಂತ ಹೇಳಿದ್ರಿ ಅಲ್ವಾ?
ಸರ್ ನಮ್ಮ ಹತ್ರ ಯಾವಾಗ್ಲೂ ಇಪ್ಪತ್ತು ಗಾಡಿ ಸ್ಟಾಕ್ ಅಲ್ಲಿ ಇರ್ತದೆ ಸರ್ ನಿಮ್ಗೆ. ಬರೀ ಯೋಧ ಒಂದೇ ಅಲ್ಲ, ನಿಮ್ಗೆ Ashok Leyland, four bolt, five bolt, Bada Dost, Tata A C ಯಾವ ಗಾಡಿ ಬೇಕಂದ್ರೂ ಬರೋ ವಾರದಲ್ಲಿ ಬರ್ತದೆ ಸರ್.
ಓಕೆ. ಹ್ಞೂ ಹ್ಞೂ
ಕಾಲ್ ಮಾಡ್ಕೊ ಬನ್ನಿ
ಓಕೆ. ಇದು ಸರ್ ಮಾಡಲ್ ಹೇಳಿ ಇದು.
ಸರ್. ಈ ಗಾಡಿ ಬಂದು ಎಲ್ಲ ನಮ್ದು ಇಪ್ಪತ್ತೊಂದು ಇಪ್ಪತ್ತೆರಡು ಮಾಡಲ್ ಗಾಡಿಗಳು ಸರ್ ಇರೋದು.
ಓಕೆ.
ಇದು ಬಂದು ಕ್ರೂ ಕ್ಯಾಬಿನ್ ಇದೆ.
ಹ್ಞೂ ಹ್ಞೂ
ಈ ಗಾಡಿನೂ ನಿಮ್ಗೆ ಇಪ್ಪತ್ತೊಂದು ಮಾಡಲ್ ಆಗಿರ್ತದೆ.
ಓಕೆ.
ಬೊಂಬಾಟಾಗಿರುವಂತ ಗಾಡಿ. ಇದಕ್ಕೂ ಐದು ಜನ ಒಳಗಡೆ ಕೂತ್ಕೊಬೋದು. ಹಿಂದೆಗಡೆ ಆರ್ನೂರು ಏಳ್ನೂರು ಕೆಜಿ ತೂಕ ಹಾಕ್ಬೋದು ಸರ್.
ಹ್ಞೂ
ಈ ಗಾಡಿ ನಿಮ್ಗೆ ಆರು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀವಿ sir.
Okay, six lakh twenty ತೌಸಂಡ್ಗೆ.
ಹೌದು
ಓಕೆ. ಈ ಯೋಧ ಸರ್?
ಸರ್. ಇದು ನೋಡ್ತಾ ಇರ್ಬೋದು, ಒನ್ ಪಾಯಿಂಟ್ ಸೆವೆನ್ ಬಾಡಿ ಕಟ್ಟಿರುವಂತ ಗಾಡಿ ಆರು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಸೇಲ್ಗಿದೆ ನಿಮ್ಗೆ ಸರ್.
ಹಾಂ ಹಾಂ
ಈ ಗಾಡಿ ಬಂದು ಬರೀ ಐವತ್ತಾರು ಸಾವಿರ ಓಡಿದೆ, ಸಿಂಗಲ್ ಓನರ್ ಗಾಡಿ, ಇಪ್ಪತ್ತೆರಡು ಮಾಡಲು, ಆರು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಸರ್.
ಇಪ್ಪತ್ತೆರಡು ಮಾಡಲು.
ಮಿಸ್ ಮಾಡ್ಕೊಂಬಿಡಿ, ಇಂಥ ಗಾಡಿ ಎಲ್ಲೂ ಸಿಗಲ್ಲ ನಿಮ್ಗೆ ಕರ್ನಾಟಕದಲ್ಲಿ.
ಮತ್ತೆ ಸರ್ ಸ್ವಲ್ಪ ಜನ ನಂಗೆ ಪೆಟ್ರೋಲು ಬೇಡ, ಡೀಸೆಲ್ದು ಬೇಡ, ಸಿ ಎನ್ ಜಿ ಬೇಕು ಅಂತಾರಲ್ಲ,
ಹ್ಮ್ ಸರ್ ಸಿ ಎನ್ ಜಿ ಬೇಕು ಅಂದ್ರೆ ಐತೆ ಸರ್, ಬನ್ನಿ ಸರ್. ಮಿನಿ ಆನೆ ಅಂತ ಹೇಳ್ಬೋದು, ಚಿಕ್ಕ ಗಾಡಿ ಇದು.
ಸುಪ್ರೋ. ಓಕೆ.
ಮಿನಿ ಟ್ರಕ್ ನೋಡ್ತಾ ಇರ್ಬೋದು, C N G Supro sir. Canteen ಗಿಂಟೀನ್ ಮಾಡ್ಕೊಳ್ಳೋರು ನಾವು ಗಾಡಿ ಜಾಸ್ತಿ ಓಡಿಸಲ್ಲ ಅಂತಿರಲ್ಲ, ಎರಡು ಲಕ್ಷ ಕೊಡಿ ಸರ್ ತಗೊಂಡೋಗಿ.
ಹ್ಞೂ
ಎರಡ್ ಸಾವಿರದ ಹದಿನೆಂಟು ಮಾಡಲ್ ಗಾಡಿ ಸರ್ ಇದು. ಎರಡ್ ಸಾವಿರದ ಹದಿನೆಂಟು ಮಾಡಲ್, ಸಿಂಗಲ್ ಓನರ್ ಗಾಡಿ ಇರುತ್ತೆ.
ಹ್ಞೂ
ಸಿ ಎನ್ ಜಿ, ಪೆಟ್ರೋಲ್ ಹಾಕಂಗಿಲ್ಲ, ಡೀಸೆಲ್ ಹಾಕೊಳ್ಳಂಗಿಲ್ಲ, ಜಾಸ್ತಿ ಓಡಿಸಲ್ಲ, ಕ್ಯಾಂಟೀನ್ ಗಿಂಟೀನ್ ಮಾಡ್ಕೋತೀನಿ ಅನ್ನೋರು ಬಂದು ತಗೊಂಡೋಗಿ.
ಓಕೆ.
ಎರಡ್ ಲಕ್ಷ ಕೊಡಿ ಸರ್, ಗಾಡಿ ತಗೊಂಡೋಗಿ ಸರ್.
ಎಷ್ಟು ಓಡಿರ್ಬೋದು ಇದು?
ಎಲ್ಲ ಐವತ್ತು ಸಾವಿರ ಓಡೇ ಓಡಿರ್ತದೆ ಸರ್, ಐವತ್ತು ಸಾವಿರ ಓಡೇ ಓಡಿರ್ತದೆ ಸರ್.
ಐವತ್ತು ಸಾವಿರ ಒಳಗಡೆ. ಏನು ಮೈಲೇಜ್ ಬರ್ಬೋದು ಸರ್ ಇದು ಸಿ ಎನ್ ಜಿಲಿ?
ಸಿ ಎನ್ ಜಿಲಿ ಇಪ್ಪತ್ತೈದವರೆಗೂ ಮೈಲೇಜ್ ಬರುತ್ತೆ ಸರ್ ಇದು.
ಇಪ್ಪತ್ತೈದುವರೆಗೂ ಕೂಡ ಬರುತ್ತೆ ಆರಾಮಾಗಿ.
ಏನಂದ್ರೆ ನಿಂತ್ಕೊಂಡು ಕ್ಯಾಂಟೀನು, ಪಾನಿಪುರಿ, ಬೇಲ್ಪುರಿ ಆ ಥರ ಗಾಡಿ ಮಾಡ್ಕೊಳ್ಳೋರ್ಗೆ ಇದು ಒಳ್ಳೆ ಯೂಸ್ ಆಗುತ್ತೆ ಸರ್.
ಹೌದು, ಅಂದರೆ ತುಂಬ ದೂರ ಎಲ್ಲ ಓಡಾಡಲ್ಲ ಅನ್ನೋರಿಗೆ.
ತುಂಬಾ ದೂರ ಎಲ್ಲ ಓಡಾಡಕ್ದಾರ ಅವ್ರಿಗೆ
ಓಕೆ. ಮತ್ತೆ sir Yodha four into four ಇದು?
ಸರ್. ಈ ಗಾಡಿ ನೋಡ್ತಾ ಇರ್ಬೋದು ನೀವು, ಮಿನಿ ಒಳಗಡೆ ನಿಮ್ಗೆ ಜಾಸ್ತಿ ತೂಕ ಎತ್ತುವಂತ ಗಾಡಿ ಇದು.
ಹಾಂ.
ಫೋರ್ ಇಂಟು ಫೋರ್ ಬರ್ತದೆ, ನಾಲ್ಕು ಕಡೆ ಟೈರು ಓಡ್ತದೆ ಇದು.
ಓಕೆ. ಹ್ಞೂ ಹ್ಞೂ
ಒಂದೇ ಸಲ ಪವರ್ ಸಿಗುತ್ತೆ ಈ ಗಾಡಿನಲ್ಲಿ, ನಿಮ್ಗೆ ಓಡ್ಸಕ್ ಒಳ್ಳೆ ಮಜಾ ಇರುತ್ತೆ.
ಹ್ಞೂ ಹ್ಞೂ
ಟ್ರೆಕ್ಕಿಂಗ್ ಗಿಕ್ಕಿಂಗ್ ಎಲ್ಲ ಮಾಡ್ಬೋದು ಈ ಗಾಡಿನಲ್ಲಿ. ನೋಡಕ್ಕೆ ಗೂಡ್ಸ್ ಗಾಡಿ ಇದು, ಆಲ್ಟ್ರ್ ಮಾಡ್ಕೊಂಡ್ರೆ ಮಸ್ತ್ ಆಗ್ಬಿಡ್ತದೆ.
ಓಕೆ. ಹ್ಞೂ
ಗೂಡ್ಸ್ ಜೊತೆ ಸಂಪಾದನೆ ಜೊತೆ ಶೋಕಿ ಸರ್, ಸಂಪಾದನೆ ಜೊತೆ ಶೋಕಿ ಸರ್.
ಮಲ್ಟಿಪರ್ಪಸ್ಸು. ಓಕೆ. ಮಾಡಲ್ ಇದು?
ಇದು ಬಂದು ಮಾಡಲ್ ಬಂದು ಇಪ್ಪತ್ತೆರಡು ಮಾಡಲ್ ಗಾಡಿ ಆಗಿರುತ್ತೆ ಸರ್ ಇದು.
ಹ್ಞೂ ಹ್ಞೂ ಓಕೆ.
ನಿಮ್ಗೆ ಆರೂವರೆ ಲಕ್ಷಕ್ಕೆ ಕೊಟ್ಬಿಡ್ತೀವಿ ಸರ್. ಬರೀ ಇಪ್ಪತ್ತು ಸಾವಿರ ಓಡಿರೋದು ಗಾಡಿ ಇದು, ಸಿಂಗಲ್ ಓನರ್ ಗಾಡಿ ಸರ್.
ಇದು ಸಿಂಗಲ್ ಓನರೇ. ಆರೂವರೆ ಲಕ್ಷಕ್ಕೆ ಈ ಯೋಧ ಕೂಡ ಸಿಗುತ್ತೆ.
ಹೌದು
ಏನಪ್ಪಾ ಅಂದರೆ ನಿಮಗೆ ನಾವು ಇಲ್ಲಿ ಎಷ್ಟು ಯೋಧ ತೋರಿಸ್ತಾ ಇದೀವಿ ಅಂದರೆ ನಿಮಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ ಯಾವ ಮಾಡಲ್ ಏನು ಪ್ರೈಸು ಅಂತ. ಸೊ ಏನಾದರೂ ಡೀಟೇಲ್ ಬೇಕಾದ್ರೆ ಕೂಡ ನೀವು ಕಾಲ್ ಮಾಡ್ಬೋದು, ಇಲ್ಲ ವೀಡಿಯೋದಲ್ಲಿ ನೀವು ವಿಡಿಯೋ ವಿಡಿಯೋನ ಕ್ಲಿಯರ್ ಆಗಿ ನೋಡಿದ್ರು ಕೂಡ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಈ ಯೋಧ ಸರ್ ಮಾಡಲ್ ಇದು?
ಸರ್ ಇದು ಇಪ್ಪತ್ತೆರಡು ಮಾಡಲ್ ಸರ್, ಸಿಂಗಲ್ ಓನರ್ ಗಾಡಿ ನೀವು ನೋಡ್ತಾ ಇರೋದು. ಇದು ಗಾಡಿ ಕಮ್ಮಿ ಓಡಿದೆ ಸರ್, ಇದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಅಷ್ಟೇ ಓಡಿರ್ತದೆ.
ಹಾಂ ಹಾಂ ಓಕೆ ಹಾಂ ಹಾಂ
ಈ ಗಾಡಿನೂ ಬೇಕಾದ್ರೆ ಸೇಮ್ ಪ್ರೈಸ್ ಸರ್. ನಮ್ಮ ಹತ್ರ ಎಲ್ಲ ಆರೂವರೆ ಲಕ್ಷ, ಆರು ಎಪ್ಪತ್ತು, ಆರು ಅರವತ್ತು.
ಹ್ಞೂ
ಗಾಡಿ ಕಂಡೀಷನ್, ನಾಲ್ಕು ಟೈರು, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹತ್ತು ಸಾವಿರ ಹೆಚ್ಚು ಕಮ್ಮಿ ಇರ್ತದೆ.
ಹ್ಞೂ
ಬನ್ನಿ, ನಿಮ್ಗೆ ಯೋಧ ಬೇಕು ಅಂದ್ರೆ ಎಲ್ಲೂ ಹುಡ್ಕಕ್ ಹೋಗ್ಬೇಡಿ. ಬುಲೇರೋ ಪಿಕಪ್ ಯಾರ್ಯಾರು ನೋಡ್ತಾ ಇದೀರಲ್ಲ ಕರ್ನಾಟಕದಲ್ಲಿ, ಬರೀ ನೋಡ್ತಾ ಇರ್ತೀರಾ. ಯಾಕಂದ್ರೆ ಹತ್ತುವರೆ ಲಕ್ಷ ಗಾಡಿ ನಿಮ್ಗೆ ಆರೂವರೆ ಲಕ್ಷ ಕೊಡ್ತೀವಿ ಅಂದ್ರೆ ಬಹಳ ಕಡಿಮೆ ಪ್ರೈಸ್ ಅದು.
ಹ್ಞೂ ಹ್ಞೂ
ಎಲ್ಲೂ ಸಿಗದೆ ಇರುವಂತ ಪ್ರೈಸ್. ಬೇರೆ ಕಡೆ ಎಲ್ಲೂ ಕಂಪೇರ್ ಮಾಡಕ್ ಹೋಗ್ಬೇಡಿ. ಸೀದಾ ಬನ್ನಿ. ಬಂದಿರೋದು ಹೊಸ ಸ್ಟಾಕು, ಒಂದ್ ವಾರದಲ್ಲಿ ಖಾಲಿ ಆಗ್ಬಿಡ್ತದೆ.
ಅದು ಕಳ್ಳ ಕೂಡ ಕೊಡಲ್ಲ ಅಂತ ಪ್ರೈಸ್ ಕೊಡ್ತೀನಿ ಅಂತ ಬೇರೆ ಹೇಳಿದ್ದಾರೆ.
ಆ ಪ್ರೈಸ್ ಕೊಡ್ತಾ ಇದೀವಿ ಸರ್.
ಓಕೆ, ನೆಕ್ಸ್ಟ್ ಸರ್ ಈ ಯೋಧ
ಇದು ಬಂದು ಫೋರ್ ಇಂಟು ಫೋರ್ ಸರ್. ಇದು ಕ್ರೂ ಕ್ಯಾಬಿನ್ ಆಗಿರ್ತದೆ. ಇಪ್ಪತ್ಮೂರು ಗಾ ಇಪ್ಪತ್ಮೂರು ಮಾಡೆಲ್ ಗಾಡಿ ಸರ್ ಇದು.
ಇಪ್ಪತ್ತ್ಮೂರು. ಹಾಂ
ಇಪ್ಪತ್ಮೂರು ಮಾಡೆಲ್ ಗಾಡಿ ಸರ್, ಬರೀ ಇಪ್ಪತ್ಮೂರು ಸಾವಿರ ಓಡಿದೆ.
ಹ್ಞೂ
ಆರು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀವಿ ಸರ್ ಈ ಗಾಡಿನ. ಇಡೀ ಮಾರ್ಕೆಟ್ ಅಲ್ಲಿ, ಬಜಾರಲ್ಲಿ ನೀವು ಎಲ್ಲಿ ಹುಡ್ಕಿದ್ರು ಈ ರೇಟ್ ಗಾಡಿ ಸಿಗಲ್ಲ ನಿಮ್ಗೆ.
ಓಕೆ, ಆರು ಎಪ್ಪತ್ತಕ್ಕೆ
ಆರು ಎಪ್ಪತ್ತಿಗೆ ಫೋರ್ ಇಂಟು ಫೋರ್, ಐದು ಜನ ಒಳಗಡೆ, ಹಿಂದೆಗಡೆ ಆರ್ನೂರು ಏಳ್ನೂರು ಕೆಜಿ ತೂಕ.
ಇದು ಕೂಡ. ಹ್ಞೂ
ಟಿ ಎಸ್ಟೇಟು ಆ ಥರ ಏನೇ ಇದ್ರು ನಿಮ್ಮ ಹತ್ರ ಒಳ್ಳೆ ಯೂಸ್ ಆಗುತ್ತೆ ಇದು.
ಓಕೆ, ಹಾಂ, ಅಂದರೆ ಕಿಡ್ನಾಪ್ ಮಾಡೋರು ಕಿಡ್ನಾಪು ಮಾಡ್ಬೋದು, ಬಿಸ್ನೆಸ್ ಮಾಡೋರು ಬಿಸ್ನೆಸ್ ಮಾಡ್ಬೋದು.
<laughs> ಸರ್ ಬಿಸ್ನೆಸ್ ಮಾಡೋರ್ಗೆ ಮತ್ತೆ ಶೋಕಿ ಮಾಡೋರ್ಗೆ ನಾವು ಪ್ರಮೋಟ್ ಮಾಡ್ತೀವಿ, ಕಿಡ್ನಾಪ್ ಮಾಡೋರ್ಗೆ ಮಾಡಲ್ಲ
ಹಾಗಾದ್ರೆ ಕಿಡ್ನಾಪ್ ಮಾಡೋರ್ಗಿಲ್ಲ. ನೆಕ್ಸ್ಟ್ ಸರ್ ಈ ಯೋಧ four into four.
ಸರ್. ಇದು four four into four sir Yodha ಇದು. ಇದು ಫೋರ್ ಇಂಟು ಫೋರ್ ಸರ್.
ಓಕೆ ಹಾಂ ಹಾಂ
ಇದು ಇಪ್ಪತ್ತೆರಡು ಮಾಡಲ್ಲು.
ಓಕೆ
ಇದು ನಿಮ್ಗೆ ಸೇಮ್ ಸರ್, ಆರೂವರೆ ಏಳು ಆರೂವರೆಯಿಂದ ಆರು ಲಕ್ಷ ಎಪ್ಪತ್ತು ಸಾವಿರ ಒಳಗಡೆ ಗಾಡಿ ಕೊಟ್ಬಿಡ್ತೀವಿ ಸರ್.
ಓಕೆ, ಆರೂವರೆಯಿಂದ ಆರು ಎಪ್ಪತ್ತು.
ಹೌದು, ಇದು ಒಳ್ಳೆ ಸೂಪರ್ ಕಂಡೀಷನ್ ಇರುವಂತ ಗಾಡಿ ಸರ್ ಇದು.
ಹ್ಞೂ ಹ್ಞೂ
ನಮ್ಮ ಹತ್ರ ಟಾಟಾ ಯೋಧಗಳೆಲ್ಲ ಐವತ್ತು ಸಾವಿರ ಒಳಗಡೆ ಇರ್ತದೆ. ಏನು ಯೋಚನೆ ಮಾಡ್ಬೇಡಿ, ತಗೊಳ್ಳಿ, ಬೊಂಬಾಟಾಗಿ ಓಡಿಸ್ಕೊಳ್ಳಿ
ಲಾಸ್ಟ್ ಟೈಮ್ ಇಂಟ್ರಾ ಮಳೆ ಸುರಿಸ್ಬಿಟ್ರಿ, ಬಟ್ ಈ ಸಲ ಒಂದು ಇಂಟ್ರಾ ಇಟ್ಟಿದ್ದೀರಲ್ಲ ಸರ್.
ಸರ್. ಇಂಟ್ರಾ ಏನಂದ್ರೆ ಹೊಸ ಸ್ಟಾಕ್ ಸರ್, ಬರ್ತಾ ಇರ್ತದೆ, ಸೇಲ್ ಆಗ್ಬಿಡ್ತದೆ. ಇಪ್ಪತ್ತೆರಡು ಮಾಡಲು ಗಾಡಿ ಇದು, ನಲ್ವತ್ತಾರು ಸಾವಿರ ಅಷ್ಟೇ ಓಡಿರೋದು.
ಹಾಂ ಹಾಂ
ಬಾಡಿಗೆ ಕಟ್ಟಿರುವಂತ ಗಾಡಿ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರಕ್ಕೆ. ನೀವ್ ಹೇಳ್ದಂಗೆ ಕಳ್ಳನೂ ಈ ಪ್ರೈಸ್ ಕೊಡಕ್ಕಾಗಲ್ಲ.
ಓಕೆ
ಅದಕ್ಕೋಸ್ಕರ ನಮ್ಮ ಹತ್ರ ಇಂಟ್ರಾ ಬಂದ್ರೆ ಇರೋದೇ ಇಲ್ಲ ಸರ್.
ಹ್ಞೂ ಹ್ಞೂ
ಇವತ್ ಬಂದ್ರೆ ನಾಳೆ ಸೇಲ್ ಆಗ್ಬಿಡ್ತದೆ ಸರ್.
ಓಕೆ, ಇಂಟ್ರಾ ವಿ ಟೆನ್.
ಇನ್ನು ಗಾಡಿ ವಿಡಿಯೋಗೆ ಹಾಕಿರಲ್ಲ, ಅವಾಗ್ಲೇ ಕಸ್ಟಮರ್ ಬಂದು ತಗೊಂಡ್ ಹೋಗ್ಬಿಡ್ತಾರೆ
ಓಕೆ, <laughs> ಎಷ್ಟು ಓಡಿರ್ಬೋದು ಇದು?
ಸರ್. ಇದು ಗಾಡಿ ಬಂದು ನಿಮ್ಗೆ ಎಷ್ಟು ನಲ್ವತ್ತ ಆರು ಸಾವಿರ ಓಡಿದೆ ಸರ್ ಗಾಡಿ.
ಮೈಲೇಜ್ ಎಲ್ಲ ಸರ್ ಇದು?
ಸರ್ ಇದು ಇಪ್ಪತ್ತು ಮೈಲೇಜ್ ಬರುತ್ತೆ ಸರ್.
ಪಾಸಿಂಗ್ ಟನ್ ಏನಿದೆ ಇದ್ರದ್ದೆಲ್ಲ?
ಪಾಸಿಂಗ್ ಟನ್ನು ಒನ್ ಟನ್ ವರ್ಗೂ ಹಾಕೋಬೋದು ಸರ್. ಇದು ಹಾಕೋರು ಎರಡು ಟನ್ನು ಹಾಕೊಂಡು ಹೊಡಿತಾರೆ ಸರ್.
ಓಕೆ, ಲೋನು ಸರ್ ಇದಕ್ಕೆ?
ಇದು ಲೋನು ನಿಮ್ಗೆ ಮೂರು ಲಕ್ಷವರೆಗೂ ಲೋನ್ ಆಗುತ್ತೆ ಸರ್. ಒಂದ್ ಲಕ್ಷ ಡೌನ್ ಪೇಮೆಂಟ್ ಇದ್ರೂ ಆಗುತ್ತೆ.
ಮೂರು ಲಕ್ಷ.
ಸಿವಿಲ್ ಸ್ಕೋರ್ ಚೆನ್ನಾಗಿರ್ಬೇಕು, ಸ್ವಂತ ಮನೆ ಶೂರಿಟಿ ಇರಬೇಕು.
ಹ್ಞೂ Okay, next sir.
Next ಇದು ಯೋಧ ನೋಡ್ತಾ ಇರ್ಬೋದು ನೀವು. ಓಪನ್ ಬಾಡಿ ಯೋಧ ಇಟ್ಟಿದ್ದೀವಿ.
ಓಕೆ
ಇದೇನಕ್ಕೋಸ್ಕರ ಅಂತಂದ್ರೆ ಯಾರಾದ್ರೂ ಟ್ಯಾಂಕರ್ ಮಾಡ್ಕೋತಾರೆ ನಮ್ಗೆ, ಇಲ್ಲ ಅಂದ್ರೆ ಸರ್ ಕಂಟೈನರ್ ಕಟ್ಕೊಡಿ ಅಂತಾರೆ, ಆ ಆಪ್ಷನ್ಗೋಸ್ಕರ ಇಟ್ಟಿದ್ದೀವಿ.
ಹಾಂ ಹ್ಞೂ ಓಕೆ,
ಇದು ಎಲ್ಲ ಒಂದು ಆರೂವರೆಯಿಂದ ಆರು ಎಪ್ಪತ್ತೊಳಗಡೆ ಸಿಕ್ಬಿಡುತ್ತೆ ಸರ್.
ಆರೂವರೆಯಿಂದ ಆರು ಎಪ್ಪತ್ತು.
ಆರು ಎಪ್ಪತ್ತೊಳಗಡೆ ಯಾರು ಕೊಡೋಕ್ಕಾಗಲ್ಲ, ಆ ಪ್ರೈಸಲ್ಲಿ ನಾವು ಗಾಡಿ ಕೊಡ್ತಾ ಇದೀವಿ ನಿಮ್ಗೆ
ಓಕೆ ಸರಿ ಸರ್. ಮಾಡಲ್ ಯಾವ್ದು ಇರೋ ಯಾವುದಿದು?
ಸರ್. ಇದು ಇಪ್ಪತ್ತೊಂದು ಇಪ್ಪತ್ತೆರಡು ಸರ್. ಯೋಧ ನಮ್ಮ ಹತ್ರ ಬಹಳ ಜಾಸ್ತಿ ಇರೋದ್ರಿಂದ ಕನ್ಫ್ಯೂಷನ್ ಆಗುತ್ತೆ ನಿಮ್ಗೆ.
ಕನ್ಫ್ಯೂಷನು. ಹಾಂ
ಏನು ಟೆನ್ಷನ್ ತಗೊಂಬಿಡಿ. ಯೋಧ ಬೇಕು, ಬುಲೆರೋ ಪಿಕಪ್ ಬೇಕು ಅನ್ನೋರು ಟಾಟಾ ಪಿಕಪ್ ತಗೊಳ್ಳಿ, ನಿಮ್ದೇ ಓಡಿಸ್ಕೊಳ್ಳಿ ಸರ್. ಈ ಪ್ರೈಸ್ಗೆ ನೀವು ಬುಲೆರೋ ತಗೋತೀನಿ ಅಂದ್ರೆ ಎಂಟೂವರೆ ಲಕ್ಷ ಒಂಬತ್ತು ಲಕ್ಷ ಆಗುತ್ತೆ.
ಓಕೆ, ಹೌದು
ಆರೂವರೆ ಲಕ್ಷಕ್ಕೆ ಇಲ್ಲಿ ಗಾಡಿ ತಗೊಂಡು ಅದೇ ಮೂರು ಲಕ್ಷ ರೂಪಾಯಿ ಡೀಸೆಲ್ ಹಾಕೊಂಡ್ರೆ ಮೂವತ್ತು ಲಕ್ಷ ಸಂಪಾದನೆ ಮಾಡ್ಕೋತೀರಾ
ಹೌದು. Next sir Supro.
Profit truck.
Sir Supro ಬಂದು ಬಹಳ ಒಳ್ಳೆ ಗಾಡಿ ಇದು, ಬರೀ ಹತ್ತೊಂಬತ್ತು ಸಾವಿರ ಓಡಿದೆ ಅಷ್ಟೇನೆ, ಇಪ್ಪತ್ತೆರಡು ಮಾಡಲು ಗಾಡಿ ಇದು ಸರ್.
ಹ್ಞೂ ಹ್ಞೂ
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀವಿ ಗಾಡಿನ, ನೋಡ್ತಾ ಇರ್ಬೋದು, ಹತ್ತೊಂಬತ್ತು ಸಾವಿರ ಓಡಿರುವಂತ ಗಾಡಿ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀವಿ ಸರ್.
ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಪಾಸಿಂಗ್ ಟೈರ್ ಏನಿದೆ ಇದ್ರದ್ದು?
ಇದು ಅದೇ ಸರ್, ಸಾವಿರ ಕೆ ಜಿವರೆಗೂ ಹಾಕೊಬೋದು. ಟಾಟಾ ಎ ಸಿ ಹುಡುಕ್ತಾ ಇರೋಂಥವ್ರು ತೊಗೊಬೋದು. ನಾಲ್ಕು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಹೊಸ ಗಾಡಿ ಬಿಂದಾಸಾಗಿ ತಗೊಂಡು ಓಡಿಸ್ಕೊಳ್ಳಿ.
ಹ್ಞೂ
ಮೂರು ಲಕ್ಷ ಲೋನೇ ಆಗುತ್ತೆ.
ಮೈಲೇಜು ಸರ್ ಇದ್ರದ್ದು?
ಇದು ಇಪ್ಪತ್ತು ಮೈಲೇಜ್ ಬರುತ್ತೆ, ಇಪ್ಪತ್ತು ಮೈಲೇಜ್ ಬರುತ್ತೆ ಸರ್.
ಇಪ್ಪತ್ತು ಮೈಲೇಜ್ ಬರುತ್ತೆ. ಲೋನು?
ಇದಕ್ಕೂ ಲೋನು ನೀವು ಮ್ಯಾಕ್ಸಿಮಮ್ ಒಂದು ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಒಂದು ಮೂರು ಲಕ್ಷ ರೂಪಾಯಿವರೆಗೂ ಲೋನ್ ಆಗುತ್ತೆ
ಹ್ಞೂ ಓಕೆ, ಒನ್ ಲ್ಯಾಕ್ ಡೌನ್ ಪೇಮೆಂಟಲ್ಲಿ ನೀವು ಈ ಸುಪ್ರೋ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ನೋಡಿದ್ರಲ್ಲ, ಇವ್ರ ಹತ್ರ ಇನ್ನೂ ತುಂಬಾ ಸ್ಟಾಕ್ಸ್ ಇರುತ್ತೆ. ಬಟ್ ಏನಪ್ಪ ಅಂದರೆ ಅದು ಯಾರ್ಡಲ್ಲೇ ಇರುತ್ತೆ. ಇವಾಗ ಮತ್ತೆ ಇನ್ನೂ ಕೆಲವೊಂದು ಯಾರ್ಡ್ ಬರ್ತಾ ಇದೆ ಅಂತ ಹೇಳಿದ್ರಿ ಅಲ್ವಾ?
ಸರ್. ನೆಕ್ಸ್ಟ್ ವೀಕ್ ಬನ್ನಿ ಸರ್, ನಿಮಗೆ ಫೋರ್ ಬೋಲ್ಟ್ ಅಶೋಕ್ ಲೇಲ್ಯಾಂಡ್ ಬೇಕಾ, ಫೈವ್ ಬೋಲ್ಟ್ ಬೇಕಾ, ಬಡಾ ದೋಸ್ತ್ ಬೇಕಾ, ಯಾವ ಗಾಡಿ ಬೇಕು ನಮ್ಮ ಹತ್ರ ಸಿಗುತ್ತೆ ಸರ್.
ಹಾಂ ಹ್ಞೂ ಹ್ಞೂ
ಇಷ್ಟೆಲ್ಲ ಗಾಡಿ ನೆಕ್ಸ್ಟ್ ವೀಕ್ ಬರ್ತದೆ ಸರ್.
ನೆಕ್ಸ್ಟ್ ವೀಕು. ಓಕೆ, ಮತ್ತೆ ಏನಾದ್ರು ಟ್ಯಾಂಕರ್ ಅಂತ ತರಿಸ್ತಾ ಇದ್ದೀರಾ ಲಾಸ್ಟ್ ಅಂತಾರ?
ಸರ್ ಟ್ಯಾಂಕರ್ ಒಂದು ಎರಡು ಆಲ್ರೆಡಿ ಇದಾವೆ ಸರ್ ಟ್ಯಾಂಕರ್ ನಮ್ಮ ಹತ್ರ. ಯಾರು ಟ್ಯಾಂಕರ್ ಬೇಕು ಅಂತ ಎನ್ಕ್ವೈರಿ ಮಾಡೋರ್ಗೆ ಫೋನ್ ಮಾಡ್ಬೋದು, ಮಾಡಿಸ್ಕೊಡ್ತೀವಿ ಸರ್ ಡೈರೆಕ್ಟ್ ಆಗಿ.
ಓಕೆ, ಮತ್ತೆ ಲಾಸ್ಟ್ ನಿಮ್ಮ ವಿಡಿಯೋದಲ್ಲಿ ಯಾರೊಬ್ರು ಕಮೆಂಟ್ ಮಾಡಿದ್ರು ಮೊನ್ನೆ, ಟಾಟಾ ಟ್ವೆಲ್ ಟ್ವೆಲ್ ಇದೆಯಾ ಅಂತ.
ಸರ್ ಟಾಟಾ ಟ್ವೆಲ್ ಟ್ವೆಲ್ ಬರ್ತಾ ಇರ್ತದೆ, ಖಾಲಿ ಆಗ್ತಾ ಇರ್ತದೆ ಸರ್. ಅದೆಲ್ಲ ಏನಂದ್ರೆ ಮ್ಯಾಜಿಕ್ ಮೂಮೆಂಟ್ ಇದ್ದಂಗೆ, ಕುಡಿದ್ರೆ ಕಿಕ್ಕು, ಆಮೇಲೆ ಲಕ್ಕು
ಓಕೆ, <laughs> ಅಷ್ಟೇ. ಓಕೆ, ಸೊ ನೋಡಿದ್ರಲ್ಲ ನಮ್ಮ ಪ್ರೀತಿಯ ಬಂಧುಗಳೇ, ಸೊ ಇಲ್ಲಿರುವಂಥ ಪ್ರತಿಯೊಂದು ಗೂಡ್ಸ್ ಗಾಡಿಗಳು ಅಂದರೆ ಅಟ್ ಪ್ರೆಸೆಂಟ್ ಏನು ಅವೈಲಬಿಲಿಟಿ ಸ್ಟಾಕ್ ಇರುತ್ತೆ ಯೂರೋ ಶೋರೂಮಲ್ಲಿ ಪ್ರತಿಯೊಂದು ಕೂಡ ನಾವು ಡೀಟೇಲ್ ತಿಳಿಸ್ಕೊಡಿದ್ವಿ. ಕೆಲವೊಂದು ಏನಾದರೂ ಲೋಪದೋಷಗಳಿದ್ರೆ ಸೊ ದಯವಿಟ್ಟು ಕ್ಷಮೆ ಇರಲಿ, ಯಾಕಂದರೆ ಬಿಸಿಲಲ್ಲಿ ನಾವು ವೀಡಿಯೋ ಮಾಡ್ತಾ ಇರೋದ್ರಿಂದ ಕೆಲವೊಂದು ಸಲ ಮಿಸ್ ಆಗೋ ಸಾಧ್ಯತೆಗಳು ಜಾಸ್ತಿನೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಇವಾಗಲೇ ಕ್ಷಮೆ ಕೇಳ್ತಾ ಇದ್ದೀನಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗಿ ಬರ್ಬೋದು. ಸರ್ Address ಎಲ್ಲಿ ಬರುತ್ತೆ ಸರ್ ಇದ್ರದ್ದು?
ಸರ್. ಏನಿಲ್ಲ, ಕೆಂಗೇರಿ ಉಪನಗರ ಸರ್, ಬೆಂಗಳೂರಲ್ಲಿ ಕೆಂಗೇರಿ ಉಪನಗರ.
ಹ್ಞೂ ಹ್ಞೂ
ನೀವು ಗೂಗಲ್ ಅನ್ನ ಕೇಳಿ Car Expert ಅಂತ ಹೊಡೆದ್ರೆ ಎರಡೇ Address ತೋರಿಸುತ್ತೆ, ಒಂದು ಬೆಂಗಳೂರ್ದು, ಇನ್ನೊಂದು ಡೆಲ್ಲಿದು.
ಓಕೆ ಓಕೆ
ಬೆಂಗಳೂರಿಗೆ ಬನ್ನಿ, ಗೂಡ್ಸ್ ಗಾಡಿ ಬೇಕು ಅಂದ್ರೆ ಎಲ್ಲಾ ತರ ಗಾಡಿ ಸಿಗುತ್ತೆ ನಮ್ಮ ಹತ್ರ.
ಓಕೆ ಸರ್, ಖಂಡಿತ ಸರ್. ನನ್ನ ಒಂದು ಸಬ್ಸ್ಕ್ರೈಬರ್ಸು ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಖಂಡಿತ ಕಾಲ್ ಮಾಡ್ತಾರೆ.
ಖಂಡಿತ ಸರ್, ಖಂಡಿತ ಸರ್. ಕಾಲ್ ಮಾಡಿ ಸರ್, ಯಾವಾಗ ಬೇಕಾದ್ರೆ ಕಾಲ್ ಮಾಡಿ ಸರ್. ಬೆಳಗ್ಗೆ ಆರರಿಂದ ಸರ್, ಬೆಳಗ್ಗೆ ಹತ್ತರಿಂದ ಸಂಜೆ ಆರವರೆಗೂ ಯಾವಾಗ ಬೇಕಾದ್ರೂ ದಯವಿಟ್ಟು ಕರೆ ಮಾಡಿ ಸರ್.
ಓಕೆ, ಇವರ ಹೆಸರು ನಾನು ಹೇಳೋದು ಮಾಡ್ತೆ, ಇವರ ಹೆಸರು ಬಂದು ರಾಘವೇಂದ್ರ ಅಂತ. ಸೊ ಯಾರಾದರೂ ಬೇಕು ಅಂದರೆ ಖಂಡಿತವಾಗಿ ಇಲ್ಲಿ ಬಂದಾಗ ಇವರು ಇಲ್ಲೇ ಇರ್ತಾರೆ.
Hundred percent sir.
So ಖಂಡಿತವಾಗಿ ವಿಸಿಟ್ ಮಾಡಿ. ಯಾ
ನಿಮ್ಗೆ ಯಾವ ಥರ ಸಪೋರ್ಟ್ ಬೇಕು ಮಾಡೋಣ ಬನ್ನಿ ಸರ್.
ಸರ್, ಖಂಡಿತ ಸರ್. ಇವಾಗಂತೂ ಡೀಟೇಲ್ ಕೊಟ್ಟಿದ್ದೀವಿ, ಅದು ಕೂಡ ಈ ಉರಿ ಬಿಸಿಲಲ್ಲಿ ಎಲ್ಲ ಡೀಟೇಲ್ ಕೊಟ್ಟಿರೋದಕ್ಕೆ ಸರ್ ನನ್ನ ಕಡೆಯಿಂದ ಮತ್ತು ನನ್ನ ಒಂದು ಚಂದಾದಾರರ ಕಡೆಯಿಂದ ಧನ್ಯವಾದಗಳು sir.
ಹೌದು,
Thank you so much.
thank you so much sir.